ಸರ್, ನಿಮ್ಮ ತಂದೆಯವರು ಇವತ್ತು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಗಳಿಗೆ ನೀವು ಸಾಕ್ಷಿ ಆಗ್ತಿದ್ದಾರೆ, ಹೇಗೆ ಅನ್ಸಿದೆ ಸರ್?
ಮಾನ್ಯ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ವಿಶೇಷವಾಗಿ ರೈತರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಕಾಳಜಿ ಬದ್ಧತೆಯನ್ನು ಇಡೀ ಕರ್ನಾಟಕದ ಜನತೆ ನೋಡಿದ್ದಾರೆ. ಬಹುಶಃ ಈ ಒಂದು ಲೋಕಸಭಾ ಚುನಾವಣೆಯ ಒಂದು ಗೆಲುವು ನಮ್ಮ ರಾಜ್ಯದಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರ ಮೇಲೆ ಕನ್ನಡಿಗರು ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸ, ಒಂದು ಗೌರವ ಇವತ್ತು ಫಲಿತಾಂಶದ ಮೂಲಕ ಒಂದು ಫಲ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸಂತೋಷ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಇವತ್ತು ಮಾನ್ಯ ಕುಮಾರಸ್ವಾಮಿ ಅವರ ಮೇಲೆ ಕೇಂದ್ರದ ರಾಷ್ಟ್ರೀಯ ನಾಯಕರುಗಳು ಹೊರಿಸಿರ್ತಕ್ಕಂಥದ್ದು. ಒಂದು ನಮಗೆ ಅತ್ಯಂತ ವಿಶ್ವಾಸ ಇದೆ. ಕುಮಾರಣ್ಣ ಅವರಲ್ಲಿ ಒಂದು ಛಲ, ಯಾವತ್ತಿಗೂ ಕೂಡ ಅಧಿಕಾರ ಇರಲಿ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಈ ನಾಡಿನ ರೈತರ ಬಗ್ಗೆ, ಬಡವ್ರ ಬಗ್ಗೆ, ನೊಂದಿರ್ತಕ್ಕಂಥ ಶೋಷಿತರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅದು ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ಅವ್ರಿಗೊಂದು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ನಿರೀಕ್ಷೆಗಳು ಜಾಸ್ತಿ ಇದೆ. ನಿರೀಕ್ಷೆಗೂ ಮೀರಿ ಅವ್ರು ಕೆಲಸ ಮಾಡಲಿ ಅಂತಕ್ಕಂಥದ್ದು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕಳೆದ 2 ತಿಂಗಳಿಂದ ಆಗ್ತಾ ಇದ್ದಂತಹ ಒಂದಷ್ಟು ಬೆಳವಣಿಗೆಗಳು ಮತ್ತು ವಿಧಾನಸಭೆಯಲ್ಲಿ JDS performance ಮತ್ತು ಸೋಲು, ಇದರೆಲ್ಲದರ ನಡುವೆ ಈಗ ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಮಂತ್ರಿ ಸಿಗ್ತಾ ಇರ್ತಕ್ಕಂಥದ್ದು ಇದೊಂದು JDSಗೆ ಒಂದು ಹೊಸ ಚೈತನ್ಯ ಅಂತ ನಿಮಗೆ ಅನ್ಸುತ್ತಾ?
ಜನತಾದಳ ಪಕ್ಷ ಕೇಡರ್ ಬೇಸ್ಡ್ ಪಾರ್ಟಿ. ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಇವತ್ತು ರಾಜ್ಯದ ಮೂಲ ಮೂಲೆಯಲ್ಲೂ ಲಕ್ಷಾಂತರ ಜನ ಏನಿದ್ದಾರೆ, ಯಾವುದೇ ಒಂದು ಅಪೇಕ್ಷೆಯನ್ನು ಪಡೆದಿರಾ ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆ, ಮಾನ್ಯ ಕುಮಾರಸ್ವಾಮಿ ಅವ್ರ ಜೊತೆ, ಜೊತೆಯಲ್ಲಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಹಲವಾರು ನಾಯಕರುಗಳ ಜೊತೆ ಕಳೆದ 30 ವರ್ಷದಿಂದ ನಿರಂತರವಾಗಿ ದುಡಿಮೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಮಗೆ ಸಂಪೂರ್ಣ ವಿಶ್ವಾಸ ಇತ್ತು ಮನಸ್ಸಿನಲ್ಲಿ. ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಕಾಲಚಕ್ರ ತಿರುಗ್ತಾ ಇರ್ತದೆ. ಒಂದೊಂದು ಸಲ ಅವಕಾಶಗಳು ಬಂದಂಥ ಸಂದರ್ಭದಲ್ಲಿ ಆ ಅವಕಾಶಗಳನ್ನ ನಾವು ರಾಜ್ಯದ ಜನತೆಯ ಒಂದು ಸೇವೆಗೋಸ್ಕರ ಯಾವ ರೀತಿ ಮೀಸಲಿಡ್ತೀವಿ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆ ಗುಣ ದೇವೇಗೌಡರು ಸಾಹೇಬ್ರಲ್ಲಾಗಲಿ, ಮಾನ್ಯ ಕುಮಾರಸ್ವಾಮಿ ಅವರಾಗಲಿ ನಾವು ನೋಡಿದ್ದೇವೆ, ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು. ಹಾಗಾಗಿ ಬಹುಶಃ ನನ್ನ ಒಂದು ಅಭಿಪ್ರಾಯದಲ್ಲಿ ಜನತಾದಳ ಪಕ್ಷದ ಕಾರ್ಯಕರ್ತರುಗಳಿಗೆ ಇವತ್ತು ಒಂದು ಹೊಸ ಅಧ್ಯಾಯ ಪಕ್ಷಕ್ಕೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಇಲ್ಲಿಂದ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ.
ಈಗ 30